ಬೇಸಿಗೆಗೆ ತಂಪಾಗಿರುವ ರಾಗಿ ಹಾಲು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ರಾಗಿಯನ್ನು ಹಾಕಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ನಂತರ ಅದಕ್ಕೆ ಒಂದು ಹತ್ತು ಬಾದಾಮಿಯನ್ನು ಹಾಕಿದ್ದೇನೆ ನಾನಿಲ್ಲಿ. ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ನೆನೆಯಲು ಬಿಡಿ. ಬಾದಾಮಿ ರಾಗಿ ಚೆನ್ನಾಗಿ ನೆನೆದಿದೆ. ಮೂರರಿಂದ ನಾಲ್ಕು ಸಲ ತೊಳೆದುಕೊಳ್ಳಿ. ಬಾದಾಮಿಯ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನಂತರ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಗಿದೆ. ಈಗ ಅದನ್ನು ಸೋದಿಸ್ಕೊಳ್ಳೋಣ. ಬಟ್ಟೆಯಲ್ಲೂ ಸೋದಿಸ್ಕೊಳ್ಬೋದು. ಸ್ಪೂನಿನ ಸಹಾಯದಿಂದ ನೀಟಾಗಿ ಅದನ್ನು ರಸ ತೆಗೆದುಕೊಳ್ಳಿ. ನೋಡಿ, ಅದಕ್ಕೀಗ ನಾನು ಅರ್ಧ ಕಪ್ ಆಗುವಷ್ಟು ಬೆಲ್ಲ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಸಿಹಿ ಜಾಸ್ತಿ ಬೇಕಾದರೆ ಬೆಲ್ಲವನ್ನು ಜಾಸ್ತಿ ಹಾಕಿಕೊಳ್ಳಿ. ನಿಮ್ಮ ಅನುಗುಣ ತಕ್ಕ ಹಾಗೆ ಬೆಲ್ಲ ಹಾಕಿಕೊಳ್ಳಿ. ದಪ್ಪ ಬೇಕಾದರೆ ಒಂದೇ ಸಲ ಸೋದಿಸ್ಕೊಳ್ಳಿ. ಇನ್ನೂ ತೆಳ್ಳಗೆ ಬೇಕಾದರೆ ಇನ್ನೊಂದು ಸಲ ನೀರು ಹಾಕಿ ನೀಟಾಗಿ ಸೋದಿಸ್ಕೊಳ್ಳಿ. ಈ ಬೇಸಿಗೆಯಲ್ಲಿ ತಂಪಾಗಿರುವ ರಾಗಿ ಹಾಲು ಕುಡಿಲಿಕ್ಕೆ ಬಹಳ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.